ತೊಂದರೆಗಳನ್ನು ಯಾರಿಗಾದರೂ ಮಾಡ್ತಾ ಇದ್ದರೆ ಜುಟ್ಟಿಡಿದು ಅವರನ್ನು ಪೊಲೀಸ್ ಸ್ಟೇಷನ್ಗೆ ಎಳ್ದು ಎಳ್ಕೊಬಂದು ಹಾಕಿ ಅಥವಾ ಅವ್ರಿಗೋಸ್ಕರ ನಿಲ್ಲಿ. ಯಾಕೆಂತಂದರೆ ನಾಳೆ ಇದು ನಿಮ್ಮ ಹೆಣ್ಣುಮಕ್ಳಿಗೂ ಆಗ್ಬೋದು, ಗೊತ್ತಿಲ್ಲ. ಅದಕ್ಕೆ ನೀವು ಕೂಡ ನಿಲ್ಲಬೇಕು ಪಬ್ಲಿಕ್ ಆಗಿ ಅನ್ನೋದು.
ಅಲ್ಲ, ಆ ಸಿಚುವೇಶನಲ್ಲಿ ನೀವು ಹುಡುಗರು ಇದ್ರು ಅಂತ ಅಂದ್ಬಿಟ್ಟು ಹೇಳಿದ್ರಿ. ಕೆಲವೊಂದು ಸಿಚುವೇಶನ್ಗಳಲ್ಲಿ ಬರೀ ಹುಡುಗಿರೇ ಹೋಗ್ತಾರೆ ಊಟಕ್ಕಾಗಲಿ ಇದಕ್ಕೆಲ್ಲ.
ಕರೆಕ್ಟ್, ಅದೇ ಅದೇ
ಈ ಬೆಂಗಳೂರು ಎಷ್ಟು ಸೇಫು ಅಂತ ಅಂದ್ಬಿಟ್ಟು ಹುಡುಗರಿದ್ರೆ ಈಗ ಹೆಂಗೋ ಸ್ವಲ್ಪ ಬಚಾವ್ ಮಾಡಿದ್ರಿ, ನಿಂತ್ಕೊಂಡ್ರಿ ಏನು ಅಂತ ಅಂದ್ಬಿಟ್ಟು.
ಹೌದು, ಪಾಪ.
ಹುಡುಗರು ಇಲ್ದಿದ್ದಾಗ ಹೆಣ್ಮಕ್ಳಿಗೆ ಎಷ್ಟು ಸೇಫ್ ಬೆಂಗಳೂರು?
ಅದೇ ಸರ್, ಅದೇ ನಾನು ನಿಮ್ಗೆ ಹೇಳ್ತಿರೋದು.
ಹ್ಞೂ
Bengaluru normally is very safe sir. ಈಗ ನಾವು ಒಂದು ಡೆಲ್ಲಿ ಅಥವಾ ಮುಂಬೈಲಿ ಸುತ್ತಾಡಿದಾಗ ನಮಗೆ ಬೆಂಗಳೂರಲ್ಲಿ ಆಗುವಂಥ ಒಂದು ಸೇಫ್ ಫೀಲಿಂಗ್ ಎಲ್ಲೂ ಆಗ ಬೇರೆ ಊರುಗಳಲ್ಲಿ ಆಗಲ್ಲ. ಬಟ್ ಎಲ್ಲೋ ಒಂದು ಕಡೆ ಈ ಥರ ಇನ್ಸಿಡೆಂಟ್ ಆದಾಗ ಜನರ ತಲೆಯಲ್ಲಿ ಅಲ್ಲ ಬೆಂಗಳೂರಲ್ಲಿ ಹಿಂಗೆ ಆಗೋಯ್ತಲ್ಲ ಅಂತ ನಡೆಯುತ್ತೆ. ಆ್ಯಂಡ್ ಹೆಣ್ಮಕ್ಳು ಹೊರಗಡೆ ಬರೋದಕ್ಕೆ ಬರೋಕ್ಕೆ ಬರೋಕ್ಕಿಂತ ಮುಂಚೆ ಒಂದು ಎರಡು ಸತಿ ಯೋಚನೆ ಮಾಡಿ ಬರುವಂಥ ಸಂದರ್ಭ ಬರ್ಬೋದು. ಅದು ಆಗಬಾರ್ದು ಅಂತ. ಯಾಕೆಂತಂದರೆ ಇಲ್ಲೇ ಹುಟ್ಟು ಬೆಳೆದು ಇದು ನಮ್ಮೂರು, ನಮ್ಮ ನಾಡು, ನಮ್ಮ ನೆಲ, ನಮ್ಮ ಮಣ್ಣು ಅಂತ ನಾವು ನಂಬಿರುವಾಗ ಈ ಥರ ಘಟನೆಗಳಾಗೋದು ತುಂಬ ಒಂಥರ ವಿಪರ್ಯಾಸ, ಅದು ಆಗಬಾರ್ದು
ಈಗ ಎಷ್ಟು ಜನದ ಮೇಲೆ ಎಫ್ I R ಆಗಿದೆ ಸರ್ ಟೋಟಲ್ ಆಗಿ?
ಸರ್. ಎಷ್ಟು ಯಾರು ಅವ್ರು ಐಡೆಂಟಿಫೈ ಆಗಿಲ್ಲ ಅಂದರೆ ಮುಖ ಐಡೆಂಟಿಫೈ ಆಗಿದೆ ಹೊರತು ಅವ್ರಗಳ ಹೆಸರು ಐಡೆಂಟಿಫೈ ಆಗಿಲ್ಲ, ಯಾರು ಅಂತ ಐಡೆಂಟಿಫೈ ಆಗಿಲ್ಲ. ಸೊ ಅವರು ಜನರಲ್ ಆಗಿ ಇಷ್ಟು ಜನರ ಮೇಲೆ ಅಂತ ಹಾಕೊಂಡಿದ್ದಾರೆ. ಈಗ ಅವ್ರನ್ನ ಹಿಡಿದಾದ್ಮೇಲೆ ಇದು ಹೆಸರುಗಳನ್ನು ಮೆನ್ಷನ್ ಮಾಡ್ತಾರೆ.
ಈಗ ಸಿ ಸಿ ಕ್ಯಾಮ್ರಾದೆಲ್ಲ ತೋರಿಸಿದ್ದಾರೆ, ಅದು ಯಾರ್ಯಾರು ಅಂತ ನೀವೆಲ್ಲ ಐಡೆಂಟಿಫೈ ಮಾಡಿದ್ದೀರಾ?
ಸಿಕ್ಕಿದೆ ಸಿಕ್ಕಿದೆ ಎಸ್, ನಮಗೆ ತೋರಿಸಿದ್ರು. ಹಂಡ್ರೆಡ್ ಪರ್ಸೆಂಟ್ ಅವರೇ ಸಿಕ್ಕಿದ್ದಾರೆ.
Okay okay okay
ನಮ್ಗೆ ನಾವು ಐಡೆಂಟಿಫೈ ಮಾಡಿದ್ವಿ. so ಇನ್ನೊಂದು ಎರಡು ಮೂರು ದಿವಸದ ಒಳಗಡೆ ಅವರನ್ನು ಹಿಡಿದು ಒಳಗೆ ಹಾಕ್ತೀವಿ ಅನ್ನೋ ಭರವಸೆನ ಕೊಟ್ಟಿದ್ದಾರೆ.
ಓಕೆ ಸರ್, ಓವರ್ ಆಲ್ ಆಗಿ ಈಗ ನಿಮಗೆ ಪೊಲೀಸವರು ಒಂದು ಹೆಲ್ಪ್ ಮಾಡ್ತಿದ್ದಾರೆ, ಏನು ಅನಿಸುತ್ತೆ ಈಗ ಪೊಲೀಸರು?
ಸೊ ತುಂಬ ಖುಷಿ ಆಗುತ್ತೆ ಸರ್. ಸರ್ ಈ ಥರ ಘಟನೆಗಳಾದಾಗ ಯಾರಿದಾರೋ ನಮ್ಮ ಜೊತೆ ಅಂತ ಒಂಥರ ಬೇಜಾರಿರುತ್ತೆ.
ಹೌದು
ಬಟ್ ಪೊಲೀಸವರು ಇಲ್ಲ ನಾವಿದ್ದೀವಿ ನಿಮ್ಮ ಜೊತೆ ಅಂತ ಈ ಥರ ಒಂದು ನಮಗೊಂದು ಹುರುಪನ್ನು ಕೊಟ್ಟು, ಇಲ್ಲ ನೀವೇನು ಹೆದರ್ಕೋಬೇಡಿ, ನಿಮ್ಮ ಹಿಂದೆ ನಾವು ಯಾವತ್ತೂ ಇರ್ತೀವಿ ಅಂತ ಕೊಟ್ಟಾಗ ಇದು ನಮಗಾಗಿರೋ ಒಂದು ಘಟನೆ ಅಲ್ಲ ಸರ್, ನಮ್ಮಂಥವ್ರು ಸಾವಿರ ಜನಕ್ಕೆ ಕರ್ನಾಟಕದಾದ್ಯಂತ ಬೆಂಗಳೂರಿನಾದ್ಯಂತ ಆಗಿರುವಂಥದ್ದು.
ಹೌದು
ಅವ್ರು ಹೇಳ್ಕೊಂಡಿಲ್ಲ, ನಾವು ಹೇಳ್ಕೊಂಡಿದೀವಿ ಅಷ್ಟೇ.
ಅಂತ ಅಂಥವ್ರಿಗೆಲ್ಲರ ಎಲ್ರಿಗೂ ಒಂದು ಭರವಸೆ ಬರೋ ಥರ, ಇಲ್ಲ ನಮ್ಮ ಜೊತೆ ಪೊಲೀಸ್ ಇದ್ದಾರೆ, ನೆಕ್ಸ್ಟು ಏನಾದರೂ ಈ ಥರ ಆದರೆ ನಾವು ಧೈರ್ಯದಿಂದ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು, ಅವ್ರು ನಮ್ಮ ಜೊತೆ ನಿಲ್ತಾರೆ ಅನ್ನೋ ಒಂದು ಭರವಸೆ ಬಂದಿದೆ.
ಹೌದು
ಸೊ ಅದು ತುಂಬ ಖುಷಿ ವಿಚಾರ.
Okay okay thank you thank you.
ಹಾಂ, thank you thank you.
Thank you.